ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದ ಪಿಡಬ್ಲ್ಯೂಡಿ ವಸತಿಗೃಹದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಗಾಯಕ ಕಲಾವಿದ ಕೃಷ್ಣ ಮೂರ್ತಿ ಅವರು ಮಾತನಾಡಿ, ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣ ಮೂರ್ತಿ ಅವರಿಗೆ ಸಚಿವ ಸ್ಥಾನ ನೀಡಬೇಡಿ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು. ಅಲ್ಲದೆ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಡಿ. ಕೆ. ಶಿವಕುಮಾರ್ ಅವರಲ್ಲಿ ಆಗ್ರಹಿಸುತ್ತೇನೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಶಿವಮೂರ್ತಿ, ಟಿ ಸಿ ಹುಂಡಿ ನಟರಾಜ್ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.
ಜನಗಳನ್ನೆಲ್ಲ ರಂಜಿಸಿದ್ದೀನಿ ನಾನು. ನಾನು ಈಗ ಪ್ರೋಗ್ರಾಮ್ ಮಾಡಿ ನಾನು 2 ವರ್ಷ ಆಗಿದೆ. ಪ್ರೋಗ್ರಾಮ್ ಮಾಡೋಕ್ಕೆ ನನಗೆ ಅವಕಾಶ ಕೊಡ್ತಾಯಿಲ್ಲ MLA ಅವರು.
ಅಣ್ಣ, ಫಸ್ಟು ಇವ್ರ ಹೆಸರುಗಳು ಅಕ್ಕಪಕ್ಕದ
ಯಾಕೆ ಅಂತ ಮೂರ್ತಣ್ಣ ಅಂದ್ಬಿಟ್ಟು
ಕರೆಕ್ಟ್. ನಿಮ್ಮ ಹೆಸರು ಹೇಳಿ.
ಕೃಷ್ಣಮೂರ್ತಿ ಅಂತ ಸಿಂಗರ್ ನಾನು.
ಏನಾಗಿದ್ದೀರ ಅದೇ ಹೇಳಿ.
ಇವರು ನಮ್ಮ ಶಿವಮೂರ್ತಣ್ಣ ಅಂತ ಅಂದ್ಬಿಟ್ಟು ನಮ್ಮ ನಾಯಕರು ಇವರು. ಮತ್ತು ನಮ್ಮ ನಟರಾಜು ಅಂದ್ಬಿಟ್ಟು ಟಿ ಸಿ ಉಂಡಿ ನಟರಾಜು ಅಂತ, ಇವರು ನಮ್ಮ ದೋಸ್ತು. ನಿಮ್ಮ ಹತ್ರ ನಾನು ಒಂದು ಈ ಸಭೆ ಕರೆದಿರೋ ಉದ್ದೇಶ ಏನಪ್ಪ ಅಂತಂದರೆ, ನನ್ನ ಕಷ್ಟನ ನಿಮ್ಮ ಹತ್ರ ತೋಡ್ಕೊಳ್ಳೋಣ ಅಂತ. ನಾನು ಸುಮಾರು ಪ್ರೋಗ್ರಾಮ್ಗಳನ್ನೆಲ್ಲ ನಾನು MJC ಗ್ರೌಂಡಲ್ಲಿ ನಾನು ಮಾಡಿದ್ದೀನಿ. ನಾನು 15-16 ವರ್ಷದಿಂದನೂ ಪ್ರೋಗ್ರಾಮ್ಗಳು ಮಾಡ್ಕೊಂಡೇ ಬಂದಿದ್ದೀನಿ. ಈಗ ನಾನು 2 ವರ್ಷ ಆಯಿತು ಪ್ರೋಗ್ರಾಮ್ ಮಾಡೋಕ್ಕೆ ಅಲ್ಲಿ ಅವಕಾಶ ಆಯ್ತಾ ಇಲ್ಲ. ಯಾಕೆ ಅಂತಂದ್ರೆ, ಏನೇ ಒಂದು ಔಟ್ಡೋರ್ ಪ್ರೋಗ್ರಾಮ್ ಮಾಡಬೇಕು ಅಂತಂದ್ರು ನಾನು MLA ಅವ್ರ ಮುಖಾಂತರನೇ ಮಾಡಬೇಕು. ಅವ್ರನ್ನ ನಾವು ನಿಮ್ಮ ಡೇಟ್ ಕೊಡಿ ಸರ್ ಅಂತ ಕೇಳ್ಬಿಟ್ಟು ನಾನು ಪ್ರೋಗ್ರಾಮ್ ಮಾಡಬೇಕು. ಅವರು ಒಂದು 7-8 ಬಾರಿ ನಾನು ಅವ್ರ ಹತ್ರ ಹೋಗಿದ್ದೀನಿ, ಅಣ್ಣ ಪ್ರೋಗ್ರಾಮ್ ಮಾಡೋಣ ಅಂತ ಫಸ್ಟೇ ಮಾತಾಡ್ಸಕ್ಕಂತ ಹೋಗಿದ್ದೀನಿ. ಅವರು ವಿಶ್ ಮಾಡ್ತಾರೆ ಹೊರತು ನಾನು ನಿಮ್ಮ ಕಷ್ಟ ಏನಪ್ಪ ಅಂತಲೂ ಕೇಳಿಲ್ಲ. ವಿಶ್ ಮಾಡ್ಬಿಟ್ಟು ಹೊರಟೋಗ್ತಾರೆ. ಅಣ್ಣ ನಿಮ್ಮ ಹತ್ರ ಮಾತಾಡಬೇಕು ಅಂತಂದ್ರು ನಮ್ಮ ಕಷ್ಟ ಕೇಳಲ್ಲ ಅವರು. ಒಂದು ಪ್ರೋಗ್ರಾಮು ಮಾಡೋಕ್ಕಾಯ್ತಾ ಇಲ್ಲ ಈಗ ಅವರಿಂದ. ಭಾಳ ನೋವಾಗಿದೆ ನಮಗೆ. ಒಂದು ಪ್ರೋಗ್ರಾಮ್ ಮಾಡೋಕ್ಕೆ ಇಷ್ಟ ಆಯ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ಮುಂದಿನ ದಿನಗಳಲ್ಲಿ ನಮ್ಗೆ ಒಳ್ಳೇದು ಮಾಡಬೇಕು ಅಂತ ನನ್ನ ಕೋರ್ಕೋತೀನಿ ಅಣ್ಣ. ಆಮೇಲೆ ನಿಮ್ಗೊಂದು ಲೋಕಸಭಾ ಚುನಾವಣೆಯಲ್ಲಿ ಒಂದು ಬಾರಿ ಮುಖ್ಯಮಂತ್ರಿಗಳು ಬರ್ತಾಯಿದ್ರು. ಆ ಟೈಮಲ್ಲಿ 2 ಗಂಟೆ ಟೈಮು ಅವ್ರು ಬರೋದು ಲೇಟ್ ಆದಾಗ ನಾವು ಪಕ್ಕದಲ್ಲಿ ನಮ್ಮ ಶಿವಮೂರ್ತಣ್ಣ ಇದ್ದರು, ನಮ್ಮ ನಂಜುಸ್ವಾಮಿಯವರು ಇದ್ದರು, ಎಲ್ಲರೂ ಇದ್ದರು. ಆ ಟೈಮಲ್ಲಿ ಅಣ್ಣ ನಾನು ಒಂದು 2 ಅವರು ನಾನು ಪ್ರೋಗ್ರಾಮ್ ಮಾಡಮ್ಮಂತಿದ್ದೀನಿ ಕಣ ಅಂತ ನಾನು ಕೇಳ್ಕೊಂಡೆ. ಯಾರು ನಂಜುಸ್ವಾಮಿಯವ್ರನ್ನ ಮಾಡುವಾಗಪ್ಪ ಅಂತ ಹೇಳಿದ್ರು. ಅಷ್ಟೊತ್ತಿಗೆ MLA ಅವ್ರು ನಿಂತಿದ್ರು. ಅಣ್ಣ ನಾನು ಪ್ರೋಗ್ರಾಮ್ ಮಾಡಮ್ಮಂತಿದ್ದೀನಿ ಕಣ ಅಂತ. ಏ ಬೇಡಪ್ಪ, ನೀ ಹೇರ್ ಕಟಿಂಗ್ ಮಾಡಿಸಿಲ್ಲ, ನೀನು ಹತ್ತು ಬೇಡ ಅಂತಂದರು.
ಹ್ಞೂ
ಅಣ್ಣ ಒಬ್ಬ ಕಲಾವಿದನ್ಗೆ ಹೇರ್ ಸ್ಟೈಲೇ ಮುಖ್ಯ, ಹೇರ್ ಕಟಿಂಗು ನಾನು ಹಾಡಾಡೋದಕ್ಕೆ ಏನಣ್ಣ ಸಂಬಂಧ?
ಹ್ಞೂ ಹ್ಞೂ
ಯಾಕಣ್ಣ ನಿಮ್ಗೆ ಈ ಥರ ತಾರತಮ್ಯ ಮಾಡ್ತಿದ್ದಾರೆ ಕಲಾವಿದರಿಗೆ? ನಾವು ಬದುಕೋದೇ ನಿಮ್ಗೆ ಇಷ್ಟ ಇಲ್ವಾ? ಅದೇ ನೀವು ಒಂದು ಓಟ್ಲಿ ಸೋತಿದ್ದಾಗ ನೀವು ಏನಂತಂದ್ರಿ, DK Shivakumar ಬಂದಾಗ ನಾನು ಇಷ್ಟು ವರ್ಷ ಆಗಿದೆ ನಾನು ಸೋತು, ನನಗೆ ದಯವಿಟ್ಟು ವೋಟ್ ಮಾಡಿ, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಕೇಳ್ಕೊಂಡ್ರಿ. ಈಗ ನಿಮ್ಗೆ ನಾವು ವೋಟ್ ಮಾಡಿ ನಮ್ಮ ಮನೆ ಓಟ್ಗಳನ್ನೆಲ್ಲ ಹಾಕ್ಸಿ ಅಕ್ಕಪಕ್ಕದವ್ರ ಓಟ್ಗಳನ್ನೆಲ್ಲ ಹಾಕ್ಸಿ ನಿಮ್ಗೆ ಗೆಲ್ಲಿಸ್ದಕ್ಕೆ ನಮ್ಗೆ ತಿರುಪತಿ ನಾಮ ಹಾಕ್ಬಿಟ್ರೆಲ್ಲ ಸರಿನಾ ಸರ್? ಮುಂದೆ ನಮ್ಮ ಗತಿ ಏನು ಸರ್? ನಮ್ಮ ಗತಿ ಯಾಕೆ ಈ ಥರ ತಾರತಮ್ಯ ಮಾಡ್ತಿದ್ದಾರೋ? ನಾವುಗಳೇ ಆಗಲಿ, ಜನಗಳೇ ಆಗಲಿ, ಮಾಧ್ಯಮದವರಾಗಲಿ, ಯಾರೇ ಬಂದರೂ ಅವ್ರನ್ನ ಏನು ನಿಮ್ಮ ಕಷ್ಟ ಅಂತ ಕೇಳಿ, ಒಂದು 5 ನಿಮಿಷ 5 ನಿಮಿಷ ಕುಂತ್ಸ್ಕೊಂಡು ಮಾತಾಡ್ಬಿಟ್ಟು ಕೇಳಿ ನಿಮ್ಮ ಪ್ರಾಬ್ಲಮ್ ಏನಾಗಿದೆ ಅಂತ. ಅದು ಬಿಟ್ಬಿಟ್ಟು ವಿಶ್ ಮಾಡಿದ ತಕ್ಷಣ ಸುಮ್ಮನೆ ಒಯ್ತಾ ಇರ್ತಿದ್ದಾರಲ್ಲ, ಅರ್ಥ ಏನು ಸರ್ ಅಲ್ದಿರ? ಇದೇ ಮಾಜಿ MLAಗಳು ನಮ್ಮ ನಂಜುಂಡಸ್ವಾಮಿಯವರಾಗಿರ್ಬೋದು, ಮತ್ತು ಜಯಣ್ಣವರಾಗಿರ್ಬೋದು, ಮಹೇಶಣ್ಣವರಾಗಿರ್ಬೋದು, ಮತ್ತು ಬಾಲರಾಜ್ ಅವರಾಗಿರ್ಬೋದು, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಂದ ನಮ್ಮ ಪುಟ್ಟಸ್ವಾಮಿಯವರೇ ಆಗಿರ್ಬೋದು, ಎಲ್ಲರೂ ನಮಗೆ ಕೈ ಜೋಡಿಸಿ ನೀ ಕಲಾವಿದ ಒಬ್ಬ ಬದುಕಪ್ಪ ನೀನು ಅಂದ್ಬಿಟ್ಟು ಎಲ್ಲ ಥರದಲ್ಲೂ ಹೆಲ್ಪ್ ಮಾಡ್ಕೊಂಡು ಬಂದಿದ್ದಾರೆ ಅವರು ನಮಗೆ. ಅಂಥವರೆಲ್ಲ ಹೆಲ್ಪ್ ಮಾಡಿದಾಗ ನೀವು ಯಾಕೆ ನಮಗೆ ಹೆಲ್ಪ್ ಮಾಡ್ತಾಯಿಲ್ಲ? ಯಾಕೆ ನಾವೇನು ತಪ್ಪು ಮಾಡಿದ್ದೀವಿ ನಿಮ್ಗೆ ಹೇಳಿ? ನಾವೆಲ್ಲ ನಿಮಗೆ ದುಡ್ದಿಲ್ವಾ ನಾವು? ಇಲ್ಲ ನಾವು ಆವತ್ತು ನಮ್ಮ ನಂಜುಂಡಸ್ವಾಮಿಯವ್ರು ಹೇಳಿದ್ರು, ನೀವು ನಮಗೆ ಪ್ರೋಗ್ರಾಮ್ ಕೊಡೋಕೆ ಅವಕಾಶ ಕೊಡಲಿಲ್ಲ. ಏನಾದರೂ ನಾವು ನಂಜುಂಡಸ್ವಾಮಿ ಫಾಲೋವರ್ಸ್ ಅಂದ್ಬಿಟ್ಟು ಏನಾದ್ರು ತಾರತಮ್ಯ ಮಾಡ್ತಿದ್ದಾರೆ. ಇವತ್ತು ನೀವು ಗೆದ್ದಿರೋದು ನಂಜುಂಡಸ್ವಾಮಿಯವರಿಂದ ಮತ್ತು ಜಯಣ್ಣವರಿಂದ. ಇವರು 40-45 ಸಾವಿರ ಓಟ್ಗಳನ್ನೆಲ್ಲ ಲೀಡ್ ಕೊಟ್ಟಾರ ಪ್ರತಿಯೊಬ್ಬರೂ. ಇಂಥವ್ರ ಹತ್ರ ನೀವು ಗೆಲ್ಸ್ಕೊಂಡು ಈಗ ನೀವು ಈ ಥರ ತಾರತಮ್ಯ ಮಾಡ್ತಿದಾರಲ್ಲ, ಅರ್ಥ ಏನು ಸರ್ ಅಲ್ದಾರ? ನಾವು ಬದುಕೋದು ಇಷ್ಟನೇ ಇಲ್ವಾ ನಿಮಗೆ? ಯಾಕೆ ಹಿಂಗೆ ಮಾಡ್ತಿದ್ದಾರೆ? ಮೊನ್ನೆ ಮೊನ್ನೆ KDP ಮೀಟಿಂಗ್ಲಿ ನಿಮ್ಮ ಬಗ್ಗೆ ನಾನು ಪೇಪರಲ್ಲೆಲ್ಲ ವಾಟ್ಸಪ್ ಫೇಸ್ಬುಕ್ಲೆಲ್ಲ ಓದಿದ್ದೀನಿ, ನಿಮ್ಮನ್ನು ತಾರತಮ್ಯ ಮಾಡಿದ್ದಾರೆ. ಯಾರನ್ನ ನೀವೆಲ್ಲ 30-35 ಜನ ಇದ್ದಾರೆ, ನೀವೆಲ್ಲ ಅಣ್ಣ ತಮ್ಮಂದಿರಾಗ ಎಲ್ಲ ಚೆನ್ನಾಗಿದ್ದಾರೆ, ನೀವು ನಿಮಗೂ ತಾರತಮ್ಯ ಮಾಡಿದ್ದಾರೆ, ನಿಮಗೂ ಹೆಲ್ಪ್ ಮಾಡ್ತಾರೆ, ನಮಗೂ ಹೆಲ್ಪ್ ಯಾಕೆ ಹೆಂಗೆ ಮಾಡ್ತಿದ್ದಾರೆ? ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟೇ ನೀ ಕಲಾವಿದ ಬದುಕಪ್ಪ ಅಂತ ಬೆನ್ನು ತಟ್ತಾರೆ. ನೀವು ನಮ್ಗೆ ಏನಾರು ಹಣ ನಮ್ಗೆ ಒಳ್ಳೆ ನ್ಯೂಸ್ ಮಾಡ್ತಿದ್ದಾರೆ, ನೀವು ಪ್ರತಿಯೊಬ್ಬರಿಗೂ ಒಳ್ಳೆ ನ್ಯೂಸ್ ಮಾಡ್ತಾರೆ. ಅವರು MLA ಅವ್ರು ಮಾಡೋ ವಿಷಯಗಳಿಗೂ ನೀವು ನ್ಯೂಸ್ ಮಾಡ್ತಿದ್ದಾರೆ ಒಳ್ಳೆ ನ್ಯೂಸ್ಗಳನ್ನ, ನಾವು ಹಾಡಾಡೋದನ್ನ ಒಳ್ಳೆ ನ್ಯೂಸ್ ಮಾಡ್ತಿದ್ದಾರೆ ಅಂತಂದಮೇಲೆ ನೀವು ಎಲ್ಲರೂ ಡಿಪಾರ್ಟ್ಮೆಂಟ್ನೋ ಪೊಲೀಸ್ನವ್ರು ನಮ್ಗೆ ಹೆಲ್ಪ್ ಮಾಡಿದ್ಮೇಲೆ ನೀವೆಲ್ಲ ನಮ್ಗೆ ಒಂಥರ ಯಾರೇನಾರು ಅಂದ್ಕೊಳ್ಳಿ, ನೀವು ನಮ್ಗೊಂಥರ ದೇವ್ರ ಸಮಾನ ಸರ್. ನೀವೆಲ್ಲ ಮಾಧ್ಯಮದವರು, ನಿಮ್ಗಳನ್ನೇ ಈ ಥರ ಕಡೆಗಣಿಸ್ತಾರೆ ಹೆಂಗೆ ಸರ್ ಇವರು? ನಿಮಗೂ ಹಾಗೆ ಮಾಡ್ತಾರೆ, ನಾನೊಬ್ಬ ಕಲಾವಿದ ನನಗೂ ಹಾಗೆ ಮಾಡ್ತಾರೆ. ಯಾಕೆ ಸರ್ ಹಿಂಗೆ ಮಾಡ್ತಿದ್ದಾರೆ ಹೇಳಿ? ನಾವೇನು ತಪ್ಪು ಮಾಡಿದ್ದೀವಿ? ಯಾಕೆ ನಮ್ಗೆ ಪ್ರೋಗ್ರಾಮ್ಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ ನೀವು? ನಾವು ಬದುಕೋದೇ ಹೇಗೆ? ಎಲ್ಲ ಮಾಜಿ MLAಗಳೆಲ್ಲ ಇವತ್ತಿನ ದಿನ ನಮ್ಗೆ ಹೆಲ್ಪ್ ಮಾಡಿದಾರೆ ಆ ಕಾಲದಿಂದ. ನೀವೊಬ್ಬರೇ ಯಾಕೆ ನಮ್ಗೆ ಇದು ಮಾಡ್ತಾ ಇಲ್ಲ? ನೀವು ವಿಶ್ ಮಾಡಕ್ಕೆ ಬಂದ ತಕ್ಷಣ ಕೈ ಕೊಟ್ಬಿಟ್ಟು ಹೊರಟೋಗ್ತಿದ್ದಾರಲ್ಲ, ಅರ್ಥ ಏನು ಸರ್ ಇದು?
ಸಹಾಯ ಅಂದ್ರೆ ಹೆಂಗೆ?
ಪ್ರೋಗ್ರಾಮ್ ಮಾಡೋಕ್ಕೆ ಅವಕಾಶ ಕೊಡಬೇಕು. ನೀವು ಮುಕ್ತವಾಗಿ ನಮ್ಮ ಹತ್ರ ಮಾತಾಡ್ತಾನೆ ನಾವು ಇಂಥ ಪ್ರೋಗ್ರಾಮ್ ಮಾಡಬೇಕು ಅಂತ ಹೇಳ್ತೀವಿ. ನಾವು ವಿಷ್ಣುವರ್ಧನ್ ಪ್ರೋಗ್ರಾಮ್ ಆಗಿರಲಿ, ಶಿವಣ್ಣವ್ರ ಪ್ರೋಗ್ರಾಮ್ ಆಗಿರಲಿ, ಪುನೀತ್ ರಾಜ್ಕುಮಾರ್ ಪ್ರೋಗ್ರಾಮ್ ಆಗಿರಲಿ, ಅಣ್ಣವ್ರ ಪ್ರೋಗ್ರಾಮ್ ಆಗಿರಲಿ, ನಾವು ಎಲ್ಲ ಪ್ರೋಗ್ರಾಮ್ಗಳನ್ನು ಮಾಡ್ಕೊ ಬಂದವನು ನಾನು MJC ಗ್ರೌಂಡಲ್ಲಿ. ಈಗ ಅವ್ರ ಹುಟ್ಟುಹಬ್ಬಗಳನ್ನೆಲ್ಲ ಪ್ರೋಗ್ರಾಮ್ ಮಾಡಬೇಕು ಅನ್ನೋ ಆಸೆ ನಮಗೆ. ಆದರೆ ನೀವು ಮುಕ್ತವಾಗಿ ನಾವು ಬಂದಾಗ ನೀವು ಮಾತಾಡುತ್ತಾನೆ ನಾವು ನಮ್ಮ ಕಷ್ಟ ಹೇಳ್ಕೊತೀವಿ. ನೀವು ಮಾತಾಡಲ್ಲ ಅಂತಂದಾಗ ನಾವು ಯಾರಿಗೆ ಹೇಳ್ಕೊಳ್ಳೋಣ ನಮ್ಮ ಕಷ್ಟನ?
ಅದಕ್ಕೆ ನಮ್ಮ ಕಷ್ಟ ಹೇಳ್ಕೋಬೇಕಾದ್ರೆ ಏನು ಮಾಡೋದು? ಮಾಧ್ಯಮದವ್ರು ನಿಮ್ಮ ಹತ್ರಗೆ ನಾವು ಬರಬೇಕು, ನೀವೇ ನಮಗೊಂದು ದಾರಿ ತೋರಿಸ್ಬೇಕು ದಯವಿಟ್ಟು. ವೈಯಕ್ತಿಕವಾಗಿ ಮಾಡ್ತಿರೋದು ನನಗೆ ನೋವಾಗಿದೆ. ನನಗೆ ಒಬ್ಬ ಕಲಾವಿದನಿಗೆ ನನಗೆ ಬದುಕಕ್ಕೆ ಅವಕಾಶ ಆಯ್ತಾ ಇಲ್ಲ. 2 ವರ್ಷದಿಂದ ನಾನು ಪ್ರೋಗ್ರಾಮ್ ಮಾಡ್ತಾ ಇಲ್ಲ. ನಾನು ಪ್ರೋಗ್ರಾಮ್ಗಳು ಮಾಡ್ಕೊಂಬಂದಿದ್ರೆ ಇವತ್ತಿನ ದಿನ ನಾನು ಸುಮಾರಾಗಿ ಚೆನ್ನಾಗಿರ್ತಾ ಇದ್ದೆ. ಪ್ರೋಗ್ರಾಮ್ ಮಾಡಿದ್ರೆ ನಿಮ್ಮ ಹತ್ರ ಮಾತಾಡೋತನ ನಮ್ಗೆ ಅವಕಾಶ ಮಾಡಿಕೊಡ್ತಿದ್ರೆ, ಮಾತಾಡೋಕ್ಕೆ ಆಯ್ತಾ ಇಲ್ವಲ್ಲ. ನಾನೊಬ್ಬ ಮಾಡ್ತಾ ಇಲ್ವಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಜಾತಿಯವ್ರಿಗೆ ಅಭಿವೃದ್ಧಿ ಹೆಂಗೆ ಮಾಡಿದ್ರಿ ನೀವು? ಇಲ್ಲಿ ಜನಗಳಿಗೆ ನೀವು ಹೇಳಿ ಸರ್. ಓಟ್ ಹಾಕಿ ದುಡ್ದಿದವ್ರಿಗೆ ನಿಮ್ಗೆ ಕೆಲಸ ಮಾಡ್ಕೊಡ್ತಾ ಇಲ್ವಲ್ಲ, ಮುಂದಿನ ದಿನಗಳಲ್ಲಿ ಹೆಂಗೆ ಸರ್? ಅವರೇ ಆಗಿರಲಿ, ನಮ್ಮ ಮಾಧ್ಯಮದವರು, ನಾವೇ ಆಗಲಿ, ಯಾರೇ ಬಂದರೂ ನಮ್ಮ ಕಷ್ಟ ಏನು ಅಂತ ಕೇಳಿ ಫಸ್ಟು. ಆಮೇಲೆ ನೀವು ಮಾಡೋದು ಬಿಡೋದು ಸೆಕೆಂಡರಿ. ನಿಮ್ಮ ಹತ್ರ ಮಾತಾಡಕ್ಕಂತ ಬಂದ್ರೇ ವಾಪಸ್ ಕಳಿಸ್ಕೊಡ್ತಿದ್ದಾರೆಲ್ಲ, ಒಂದು ಸೆಕೆಂಡು ನಿಂತ್ಕೊಳ್ಳಲ್ವಲ್ಲ. ಏನು ಸರ್ ಇದರ ಅರ್ಥ? ಸ್ಥಾನ ಕೊಡೋದು ಈಗಲೇ ನಮ್ಮ MLA ಅವರ.